ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ. बोलो भारत माता की. ಭ್ರಷ್ಟ ಫೈನಾನ್ಸ್ ಕಂಪನಿಯವರಿಗೆ, ಭ್ರಷ್ಟ ಬ್ಯಾಂಕ್ ಅಧಿಕಾರಿಗಳಿಗೆ, ಫೈನಾನ್ಸ್ ಅಧಿಕಾರಿಗಳಿಗೆ, ದೇಶದಲ್ಲಿ ಜೀವ ಹಿಂಡುತ್ತಿರುವ ಭ್ರಷ್ಟ ಕಂಪನಿಯವರಿಗೆ. ಇವತ್ತು ಈ ಭಾಗದ ಹುಳಿಯಾರ್ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ಗಳವರ ಮುಖಾಂತರ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳವರಿಗೆ ಮತ್ತು ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಬೆಂಗಳೂರು ಇವರಿಗೆ ಒಂದು ರವಾನೆ ಪತ್ರವನ್ನು ಕಳಿಸ್ತಾ ಇದ್ದೀವಿ. ವಿಚಾರ, ಇವತ್ತು ರಾಜ್ಯಾದ್ಯಂತ ಏನು ಫೈನಾನ್ಸ್ ದಂಧೆಕೋರರು ಅವರ ಭ್ರಷ್ಟತೆ, ಗುಂಡಾಗಿರಿ ಬಹಳ ಹದಿಮೀರಿತ್ತು. ಹಾಗಾಗಿ ಇಡೀ ರಾಜ್ಯಾದ್ಯಂತ ಮಹಿಳೆಯರು ಮತ್ತು ಪುರುಷರು ಹೆಚ್ಚಿನ ರೀತಿಯಲ್ಲಿ ಅವರ ಕಾಲು ತುಳಿತಕ್ಕೆ, ಅವರ ಒಂದು ಉದ್ದಟತನಕ್ಕೆ ನೊಂದು ಎಷ್ಟೋ ಜನ ರಾಜ್ಯಾದ್ಯಂತ ಜನಗಳು ಸಾಲ ಮಾಡಿದ ಆ ಭ್ರಷ್ಟ ಕಂಪನಿಯವರ ಕಾಟಕ್ಕೆ ಸಿಲುಕಿ ಎಷ್ಟೋ ಜನಗಳು ಇವತ್ತು ಆತ್ಮಹತ್ಯೆಯನ್ನು ಮಾಡ್ಕೊಂಡು ರಾಜ್ಯಾದ್ಯಂತ ಸಾವಿನ ಸೂತಕ ಆವರಿಸಿತ್ತು. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರು ರಾಜ್ಯದ ಜನತೆಯ ಪರವಾಗಿ ನಿಂತು ಇವತ್ತು ಏನು ಭ್ರಷ್ಟ ಈ ಕಂಪನಿಗಳು, ಫೈನಾನ್ಸ್ ಕಂಪನಿಯವರು, ಬ್ಯಾಂಕಿನವರ ವಸೂಲಿಗಾಗಿ ಇವತ್ತು ಅವರು ಮನೆ ಬಾಗಿಲಿಗೆ ಹೋಗಿ ಒಬ್ಬರು ಮಹಿಳೆ ಅಂತರೂ ಸಹ ಆಲೋಚನೆ ಮಾಡದೆ ಅವರ ದುಷ್ಟ ಮಾತುಗಳಿಂದ, ಉದ್ದಟದ ಮಾತುಗಳಿಂದ ನೊಂದು ಇವತ್ತು ಎಷ್ಟೋ ಜನ ಹೆಣ್ಮಕ್ಳು, ಪುರುಷರಾಗಿರ್ಬೋದು, ಪ್ರಾಣಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ನಾವು ರೈತ ಸಂಘದವರು ಪ್ರಾಣಹತ್ಯೆ ಮಾಡ್ಕೋಬೇಡ್ರಿ, ಆತ್ಮಹತ್ಯೆ ಅನ್ನತಕ್ಕಂಥದ್ದು ಮಹಾಪಾಪ. ನಿಮ್ಮ ಬಲಕ್ಕೆ ನಿಮ್ಮ ಬೆಂಬಲವಾಗಿ ನಾವು ಪ್ರತಿ ಕ್ಷಣದಲ್ಲೂ ಸಹ ರೈತ ಸಂಘ ನಿಮ್ಮ ಸಹಕಾರಕ್ಕಿದೆ ಅನ್ನತಕ್ಕಂಥ ಮಾತನ್ನ ಇಡೀ ರಾಜ್ಯಾದ್ಯಂತ ರೈತ ಸಂಘ ಹೇಳ್ಕೊಂಬಂದಿದೆ.
ಇವತ್ತು ಪ್ರಾಣ ಹತ್ಯೆಗಳಿರ್ಬೋದು, ಇಡೀ ಹಳ್ಳಿಗಳಲ್ಲಿ ಬೀಗ ಹಾಕ್ಕೊಂಡು ಇವರ ಕಾಟ ತಡಿಲಾರ್ದಲೆ ಮನೆಗಳಿಗೆ ಬೀಗ ಜಡಿದು ಮಕ್ಕಳು ವಿದ್ಯಾಭ್ಯಾಸ ತೊರೆದು ಹಬ್ಬ ಹರಿದಿನಗಳು ಹೀಗೆ ಇಂಥವೆಲ್ಲ ಮರೆತು ಇಡೀ ಹಳ್ಳಿ ಹಳ್ಳಿಗಳನ್ನೇ ಖಾಲಿಯಾಗಿರ್ತಕ್ಕಂಥ ಒಂದು ದುಸ್ಥಿತಿ ನೋಡ್ತಾ ಇದೀವಿ. ಎಲ್ಲಿ ಎಲ್ಲಿ ರೈತ ಸಂಘ ಇಲ್ಲವೋ ಆ ಭಾಗದಲ್ಲಿ, ರೈತ ಸಂಘ ಇರ್ತಕ್ಕಂಥ ಭಾಗಗಳಲ್ಲಿ ನಾವು ರೈತರನ್ನ ಶೋಷಣೆ ಮಾಡತಕ್ಕಂಥದ್ದಾಗಲಿ, ರೈತರನ್ನ ಹೀನಾಯ ಸ್ಥಿತಿ ನೋಡೋದಕ್ಕಾಗಲಿ ಮಾಡಕ್ ನಾವು ರೈತ ಸಂಘ ಇರೋ ಕಡೆ ನಾವು ರೈತರ ಸಂಘದವರು ಬಿಟ್ಟಿಲ್ಲ. ಇವತ್ತು ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಇವತ್ತೇನಾರ ಸ್ವಲ್ಪ ತಕ್ಕ ಮಟ್ಟಿಗೆ ರೈತರ ಆತ್ಮಹತ್ಯೆಗಳು ತಡೆಗಟ್ಟಿದಾವೆ ಅಂದ್ರೆ ಇದು ಕಾರಣ ರೈತ ಸಂಘ. ಈಗಲೂ ಹೇಳ್ತಾ ಇದೀವಿ, ಯಾವತ್ತೂ ರೈತರು ಪ್ರಾಣಹತ್ಯೆ ಮಾಡ್ಕೋಬಾರದು. ಇವತ್ತು ಫೈನಾನ್ಸ್ಗಳು ಇವತ್ತು ಹಳ್ಳಿಗಳಿಗೆ ನುಗ್ಗಲಿಕ್ಕೆ ಕಾರಣ ಸರ್ಕಾರ ಮತ್ತೆ ಕಾರಣ ಬ್ಯಾಂಕ್. ಇವತ್ತು ರಾಜಕಾರಣಿಗಳು ಚುನಾವಣಾ ಸಂದರ್ಭಗಳಲ್ಲಿ ಬಂದು ಹಳ್ಳಿಗಳಲ್ಲಿ ನಾವು ಬಡ್ಡಿ ಇಲ್ಲದೆ 0% ಬಡ್ಡಿಲಿ ನಿಮಗೆ ಸಾಲ ಕೊಡ್ತೀವಿ, ನಿಮ್ಮ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ಕೊಡ್ತೀವಿ, ನಿಮಗೆ ರೋಡ್ ಕೊಡ್ತೀವಿ, ನಿಮ್ಗೆಲ್ಲ ಕೆಲಸ ಕೊಡ್ತೀವಿ ಅನ್ನತಕ್ಕಂಥದ್ದು ಬರೇ ಬೊಗಳೆ. ಆಗ ಓಟ್ ಗೀಟಿಸ್ಕೊಳಕ್ ಮಾತ್ರ ಅದು ಮಾತಾಗಿರುತ್ತೆ. ಹಾಗಾಗಿ ಈ ರಾಜಕಾರಣಿಗಳು ಹೇಳದಂತೆ 0% ಬಡ್ಡಿನ ಬ್ಯಾಂಕ್ಗಳಲ್ಲಿ ಕೊಟ್ಟಿದ್ರೆ ಆ ಫೈನಾನ್ಸ್ಗಳಿಗೆ ರೈತರು ಹೋಗ್ತಿರ್ಲಿಲ್ಲ. ಹಾಗಾಗಿ ಇಷ್ಟೆಲ್ಲ ಆತ್ಮಹತ್ಯೆಗಳು ಆಗೋದಕ್ಕೆ ಸರ್ಕಾರನೇ ಹೊಣೆ. ಏನು ಫೈನಾನ್ಸ್ ಕಂಪನಿ ಅವರಿಂದ ನೊಂದು ಆತ್ಮಹತ್ಯೆ ಆಗಿರ್ತಕ್ಕಂಥ ಜನಗಳಿಗೆ, ಅವ್ರ ಕುಟುಂಬಗಳಿಗೆ ಒಂದೊಂದು ಕೋಟಿನ ಪರಿಹಾರ ಧನವಾಗಿ ಕೊಡಬೇಕು. ಆ ಹಣವನ್ನ ಸರ್ಕಾರ ಆ ಫೈನಾನ್ಸ್ ಕಡೆಯಿಂದಲೇ ವಸೂಲು ಮಾಡಬೇಕು ಅನ್ನತಕ್ಕಂಥ ವಿಚಾರವನ್ನ ಇಟ್ಟು ಬಹಳಷ್ಟು ಕಡೆಯಲ್ಲಿ ಇಡೀ ರೈತ ಸಂಘ ರಾಜ್ಯಾದ್ಯಂತ ಚಳುವಳಿಗಳನ್ನು ಮಾಡಿದ್ದೆ. ಈಗ ಇಲ್ಲಿ ಪೊಲೀಸ್ ಕೇಳ್ತಿರ್ತಕ್ಕಂಥದ್ದು ಏನು, ಇವತ್ತು ಅನಾಧಿಕೃತವಾಗಿ ಫೈನಾನ್ಸ್ಗಳು ನಡೀತಿದಾವೋ ಅವ್ರನ್ನ ಕೊಳಬಟ್ಟೆ ಹಿಡಿದು ಎಳೆದು ತಂದು ಪರಿಶೀಲನೆ ಮಾಡಬೇಕು.
ಏನಪ್ಪ ನೀನು ಬಡ್ಡಿ ಕೊಡಕ್ಕೆ ಹತೋಟಿ ಇದೆಯಾ? ನೀನು ಯಾರು ಬಡ್ಡಿ ಕೊಡಕ್ಕೆ? ರೆಕಾರ್ಡ್ಸ್ ಇದೆಯಾ? ಅವಕಾಶ ಇದೆಯಾ? ನೀನು ಹೆಂಗ್ ಕೊಡ್ತಿದ್ಯಾ? ಹಾಗೆ ಅವ್ರನ್ನ ಕರ್ಕೊಂಬಂದಿಲ್ಲಿ ಸ್ಟೇಷನ್ ಕೂರಿಸಿ ಅವ್ರಿಗೆ ಪೊಲೀಸ್ ಏನು ಅವ್ರಿಗೆ ಕೊಡ್ಬೇಕು, ಟಾರ್ಚರ್ ಕೊಡ್ತಾರೆ ಏನು ಹೇಳ್ತಾರಲ್ಲ ಅವ್ರಿಗೆ ಕೊಟ್ಟು ಬೊಗಳಿಸಿ ಅವ್ರ ಬಾಯಿಂದ ಬಿಡಿಸಿ ಅವರು ಅನಾಧಿಕೃತವಾಗಿ ಮಾಡ್ತಾ ಇದ್ರೆ ಅವ್ರನ್ನ ಇಲ್ಲಿಂದನೇ ಜೈಲ್ಗಟ್ಟಬೇಕು. ಅವ್ರೇನಾರ ಕಾನೂನು ಪ್ರಕಾರ ಮಾಡ್ತಾ ಇದ್ರೆ ನೀನು ಏಕಾಏಕಿ ಹೋಗಿ ಹಳ್ಳಿಗಳಿಗೆ ಹೋಗಿ ಅವ್ರಿಗೆ ಹಿಂಸೆ ಕೊಡ್ತಕ್ಕಂಥದ್ದು ತಪ್ಪು. ಇವತ್ತು ಸಾಲ ಮಾಡಿದ್ದಾರೆ, ನೀವು ನೋಟಿಸ್ ಇಶ್ಯೂ ಮಾಡ್ರಿ. ಆಗ ಬಂದವರು ನಮಗೆ ಸಮಯ ಕೇಳಿದಂಥ ಸಂದರ್ಭದಲ್ಲಿ ಸಮಯ ಕೊಡ್ರಿ. ಅಷ್ಟು ಬಿಟ್ಟರೆ ಹಿಂಗೆ ಉದ್ದಾಡ್ತೀನಿ ಅಂತ ಹೋದ್ರೆ ನಿಮ್ಮನ್ನು ಮೂಳೆ ಮುರಿದು ಒಳಕಿಕ್ಬೇಕಾಗತ್ತೆ ಅಂತ ಅವ್ರಿಗೆ ಭಯ ತೋರಿಸ್ಬೇಕು. ಫಸ್ಟು ಪ್ರತಿ ರಾಜ್ಯಾದ್ಯಂತ ಎಲ್ಲ ಪೊಲೀಸ್ ಅಧಿಕಾರಿಗಳು ಸಹ ಈ ಕೆಲಸ ಮೊದಲಾಗಬೇಕು. ಏಕಾಏಕಿ ಅವ್ರು ದುಡ್ಡೇ ಕೊಟ್ಟಿದ್ದು ಸಹ ಮನಬಂದಂತೆ ಒಬ್ಬ ಮಹಿಳೆಗೆ ಹೋಗಿ ಏನಮ್ಮ ನಿನ್ ಗಂಡ ಎಲ್ಲೋಗಿದ್ದಾರೆ ಅಂತ ಕೇಳ್ಬೇಕಾದ್ರೆ ಇದರ ಸಂಸ್ಕೃತಿ ಇದೆಯೋ? ಇವರೇ ಬ್ರಿಟಿಷ್ನರು ಹುಟ್ಟಿದಾರ? ಭಾರತೀಯ ಸಂಸ್ಕೃತಿನೇ ಇಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ವಾಸ ಮಾಡೋಕ್ಕಾಗ್ರೆ ಅವಕಾಶನೇ ಇಲ್ಲ ಅಂತ ಹೇಳ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು 1982ರಲ್ಲೇ ಹೇಳಿದ್ದಾರೆ, ರೈತ ಸಾಲಗಾರನಲ್ಲ ಸರ್ಕಾರವೇ ಬಾಕಿದಾರ ಅಂತ. ನಾವು ರೈತರು ಬೆಳೆದಂತ ಬೆಳೆನಲ್ಲಿ ಅರ್ಧ ರೈಟಲ್ಲಿ ಇಡೀ ದೇಶ ಕೊಂಡುಂಡಿದೆ. ಇವತ್ತು ನಾವು ಸಾಲ ಮಾಡಿ ಬೆಳೆಗಳು ತಂದಾಕಿದಂತ ಸಂದರ್ಭದಲ್ಲಿ ಬೆಳೆ ನಾಶವಾಗೈತೆ. ಹಂಗಾಗಿ ಆ ಬೆಳೆಯನ್ನು ಉಂಡವರು ಇಡೀ ಜಗತ್ತು ಉಂಡೈತೆ. ಅದಕ್ಕೆ ರೈತರ ಸಾಲಕ್ಕೆ ಇಡೀ ಜಗತ್ತೇ ಪಾಲ್ದಾರರು ಅನ್ನತಕ್ಕಂಥದ್ದನ್ನ ನಂಜುಂಡಸ್ವಾಮಿಯವರು 82ನೇ ಸಾಲಲ್ಲೇ ಹೇಳಿದ್ದಾರೆ. ಹಾಗಾಗಿ ರೈತರು ಸಾಲ ಮಾಡ್ಕೊಂಡಿರ್ತಕ್ಕಂಥವ್ರು ಈ ಭ್ರಷ್ಟ ರೌಡಿಗಳು ವಸೂಲಿ ಬಂದು ಅವ್ರು ಹೇಳ್ದಂಥ ಮಾತುಗಳಿಗೆ ನೀವು ತಲೆ ಕೆಡಿಸಬೇಡ್ರಿ. ಶಕ್ತಿ ಇದೆಯೋ ಕಟ್ರಿ, ಇಲ್ವೋ ಸಮಯ ತಗೊಳ್ರಿ, ಸಮಯ ಕೊಡ್ಬೇಕು, ಅವರು ಕೊಡ್ಲೇಬೇಕು. ಹಂಗಾಗಿ ಮತ್ತೆ RBIನಲ್ಲೂ ಇದೆ, ಸಂವಿಧಾನದಲ್ಲೂ ಇದೆ, ಕಾನೂನೊಳಗೂ ಇದೆ. ಏನಂತ, ಒಬ್ಬ ಕುಟುಂಬದಲ್ಲಿ ಅವನು ಸಾಲ ಮಾಡಿದವನು ಅವನು ಸತ್ತರೆ ಸಾಲ ಮನ್ನಾ ಮಾಡಬೇಕು ಅಂತ. ಅಂತ ಸಂತತ ಕುಟುಂಬಗಳಿಗೆ RBIನಲ್ಲೂ ಅವಕಾಶ ಇದೆ, ಮನ್ನಾ ಮಾಡಬೇಕು. ಮತ್ತೆ ನೊಂದಿರ್ತಕ್ಕಂಥ ಜನಗಳು ಬಡ್ಡಿ ಕಟ್ಟಕ್ಕಾಗಲ್ಲ, ಹಸು ಕಟ್ತೀವಿ, ಅದಕ್ಕೂ ನೀವು ಮಾಫಿ ಮಾಡ್ಕೋಬೇಕು. ನೀವಿವತ್ತು ಎಲ್ಲ ಸಾಲ ತೀರ್ಸಿ 500 ರೂಪಾಯಿ ತೀರ್ಸಿದ್ದು 25,000 ವಸೂಲು ಮಾಡಿದರೆ ಭ್ರಷ್ಟರು ನೀವು. ಮಾನ ಮರ್ಯಾದೆ ಸರ್ಕಾರಕ್ಕೆ ಮೊದಲಿಲ್ಲ. ಇಂಥ ಗುಂಡುಗಳನ್ನೆಲ್ಲ ಇದುವರೆಗೂ ಬೆಳೆಸಿದ್ದು ಏನ್ ಬಿಜೆಪಿ ಕಾಂಗ್ರೆಸ್ ಸರ್ಕಾರ, ಈ ಮೂರು ಇದಕ್ಕೆ ರೈತ ವಿರೋಧಿಗಳು ಇವರು ಅಂತ ನಾವು ಹೇಳ್ತಿರೋದು. ಹಾಗಾಗಿ ಇನ್ನು ಮುಂದೆ ಹಂಗಾಗಬಾರದು. ಇವತ್ತೇನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ರೈತ ಪರವಾಗಿ ಹಿಂದೆ ಸರ್ಕಾರ ಸಾರಿ ನಮ್ಮ ದೇಶ ಸ್ವತಂತ್ರ ಗಳಿಸಿದ್ರು ಸಹ ಇಷ್ಟು ವರ್ಷ ಬ್ರಿಟಿಷ್ ಕಾನೂನುಗಳೇ ಜಾರಿಯಾಗಿದ್ದಾವೆ ಅಂತ ಹೇಳಿ ಅಲಹಾಬಾದ್ ಕೋರ್ಟ್ನಲ್ಲಿ ಕೆಲವು ರೈತ ವಿರೋಧವಾಗಿದ್ದಂಥ ಕಾನೂನುಗಳನ್ನ ರೈತ ಪರವಾಗಿ ಮಾಡಿಸಿದ್ದಾರೆ. ನಾವು ಎಲ್ಲೆಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ತಾಕತ್ತಿದೆಯೋ ಆ ಜಾಗಗಳಿಗೆ ಯಾವುದು ಹತಾಚೋರಿಗಳು ಹಳ್ಳಿಗಳಲ್ಲಿ ನಡೆದಿಲ್ಲ, ಇಲ್ದಂಥ ಕಡೆ ನಡೆದೈತೆ. ಈಗಲೂ ಹೇಳ್ತಾ ಇದೀವಿ, ಯಾವುದೇ ಸರ್ಕಾರ ಇರ್ಬೋದು, ಬ್ಯಾಂಕ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಅವ್ರು ಇಚ್ಚ ಬಂದಂತ ಸಂದರ್ಭದಲ್ಲಿ ಬಂದು ವಸೂಲಿಗೆ ಬಂದು ಅವ್ರು ಗಲಾಟೆ ಮಾಡಿದರೆ ಇದ್ರೆ ಕಟ್ರಿ, ಇಲ್ವೋ ಅವ್ರ ಕಡೆಯಿಂದ ನಮ್ಮ ಮಾನ ಅಥವಾ ಪ್ರಾಣ, ನಮ್ಮ ದನ ಕರು ಆಸ್ತಿ ಅಡವು ಉಳಿಸ್ಕೊಳ್ಳೋಕ್ಕೋಸ್ಕರವಾಗಿ ಆತನ ಪ್ರಾಣ ಕಳೆಯೋದು ಒಂದನ್ನು ಬಿಟ್ಟು ಮೊಳಕಾಲಿಂದ ಕೆಳಗೆ ಹೊಡೆದಾಕಾಗಲಿ ನಮ್ಮ ಹಳ್ಳಿಯ ಮಾನ ಮತ್ತೆ ಪ್ರಾಣ, ನಮ್ಮ ದನ ಕರ ಪಾತ್ರೆ ಒಡವೆ ಆಸ್ತಿ ವಗೇರೆಗಳು ಉಳಿಸಿರ್ತಕ್ಕಂಥದ್ದು ಹಕ್ಕು ನಮಗಿದೆ. ಹಾಗಾಗಿ ನಾವು ಅವರಿಗೆ ಕೈ ಎತ್ತದಕ್ಕಿಂತ ಮುಂದಾಗಿ ಇಡೀ ರಾಜ್ಯಾದ್ಯಂತ ಪೊಲೀಸು ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ರೈತರ ಪರವಾಗಿ ಮಾಡಿರ್ತಕ್ಕಂಥ ತೀರ್ಪಿಗೆ ನೀವು ಬೆಲೆ ಕೊಟ್ಟು ಏನಿದುವರೆಗೂ ಹಳ್ಳಿಗಳಲ್ಲಿ ಹಿಂದಿನಿಂದಲೂ ಬೀಟು ಕಾಯೋದಕ್ಕೆ ಪೊಲೀಸರು ಹೋಗ್ತಿರಲ್ಲ, ಇದು ಇಡೀ ರಾಜ್ಯದ ಪ್ರತಿ ಸ್ಟೇಷನ್ಗಳಿಗೂ ಪ್ರತಿ ಹಳ್ಳಿಗಳಲ್ಲೂ ಸಹ ನಡೆದು ಬಂದೈತೆ. ಏನೋ ಬೀಟ್ಗೆ ಹೋಗ್ತಾರೆ ಅಂದ್ರೆ ಆ ಹಳ್ಳಿನ ರಕ್ಷಣೆ ಮಾಡಕ್ ಹೋಗ್ತಾರೆ. ಕಳ್ಳರು ಕಾಕರು ಹೋಗ್ಬೋದು, ವ್ಯಾಪಾರಸ್ಥರು ಹೋಗ್ಬೋದು, ಇಸ್ಪೀಟ್ ಆಡೋರು ಇಂಥವೆಲ್ಲ ಎಂಡ ಕುಡಿಯೋರು ಅವನ್ನೆಲ್ಲ ತಡೆಗಟ್ಟೋದಕ್ಕೋಸ್ಕರವಾಗ ಬೀಟ್ಗೆ ಹೋಗ್ತಾರೆ. ಆ ಬೀಟ್ಗೆ ಹೋಗ್ತಕ್ಕಂಥ ಪೊಲೀಸ್ನವರು ಪ್ರತಿ ಹಳ್ಳಿಗಳಲ್ಲೂ, ಇಡೀ ರಾಜ್ಯಾದ್ಯಂತ ಪ್ರತಿ ಹಳ್ಳಿಗಳಲ್ಲೂ ಸಹ ಪ್ರಾಣ ಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ಮಹಾಪಾಪ. ನೀವು ಸಾಲ ಮಾಡಿದಿರಿ, ಸಮಯ ಕೇಳ್ರಿ, ಹೋಗಿ ಆತ್ಮಹತ್ಯೆ ಮಾಡ್ಕೋಬೇಡ್ರಿ. ಹಿಂದೆ ಆ ಕೊರೋನಾದಲ್ಲಿ ಅಷ್ಟು ದಿನಗಳು ಸಹ ಊಟ ಇಲ್ಲದೆ, ಟೈಮ್ನಲ್ಲಿ ನೀರಿಲ್ಲದೆ ಗಾಳಿನೂ ಸಹ ಸರಿಯಾಗಿ ಸಿಕ್ಕಿಲ್ಲ, ಒಳ್ಳೆ ಗಾಳಿ ಕದಾಕೆನ್ ಒಳಗೆ ಸತ್ತಿದು ಶವಾಗಿಗೆ ಜೀವ ಉಳಿಸ್ಕೊಂಡಿದ್ದೀರ. ಅಂತ ಸಂದರ್ಭದಲ್ಲೂ ಈ ಜೀವಕ್ಕೆ ಬೆಲೆ ಕೊಟ್ಕೊಂಡು ಉಳಿಸ್ಕೊಂಡಿದ್ದೀರ. ಇವತ್ತು ಈ ಗುಂಡಾಗಳು ಕೊಡ್ತಕ್ಕಂಥ ಕಿರುಕುಳ ಇಡೀ ರಾಜ್ಯಾದ್ಯಂತ ಪ್ರತಿ ಸ್ಟೇಷನ್ ಇರ್ತಕ್ಕಂಥ ಪೊಲೀಸ್ನವರು ಸಹ ಪ್ರತಿ ಹಳ್ಳಿಗಳಿಗೂ ಸಹ ಹೋಗಿ ನೀವು ಅವರಿಗೆ ಧೈರ್ಯವನ್ನು ಕೊಡಬೇಕು. ಈಗ ಏನು ಗುಂಡಾಗಿರಿಲಿ ಬಂದು ವಸೂಲಿ ಬರ್ತಿದಾರಲ್ಲ, ಅವ್ರನ್ನೆಲ್ಲ ಕರ್ಕೊಂಬಂದು ಅವ್ರ ಮೂಳೆ ಮುರಿಬೇಕು. ಯಾರಿಗೆ? ಆ ಗುಂಡಾವರ್ತನೆ ಮಾಡಿದವ್ರಿಗೆ. ಹಂಗಾಗಿ ರೈತರುಗಳು ಪ್ರಾಣ ಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ತಪ್ಪು ಅನ್ನತಕ್ಕಂಥ ವಿಚಾರವನ್ನು ಹೇಳ್ತಾರೆ. ನೋಟಿಸ್ ಇಶ್ಯೂ ಮಾಡಲಿ, ಆ ನೋಟಿಸ್ ಸಾಲ ಪಡೆದಿರತಕ್ಕಂಥವ್ರು ಆ ಬ್ಯಾಂಕ್ಗಳಿಗೆ, ಆ ಫೈನಾನ್ಸ್ಗಳಿಗೆ ಹೋಗಿ ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಳ್ರಿ. ಅಷ್ಟು ಬಿಟ್ಬಿಟ್ಟು ಅವ್ರು ನೋಟಿಸ್ ಕಳಿಸಿ ನೋಟಿಸ್ ಬಂತು ಒಂದೇಟ್ಲೆ ಪ್ರಾಣ ಕಳ್ಕೊಳೋದು, ಈಗ ಹಾಕೊಂಡು ಮನೆ ಮಕ್ಕಳು ವಿದ್ಯಾಭ್ಯಾಸ ಕಳ್ಕೊಂಡು ಹಬ್ಬ ಹರಿದಿನಗಳು ಬಿಟ್ಟು ಅಜ್ಞಾತವಾಸ ಅನುಭವಿಸೋದು ಹೋಯ್ತು. ಹಿಂಗೆ ಮಾಡಿದ್ರೆ ಏನೋ ನಮ್ಮ ರಾಜ್ಯ ರೈತ ಸಂಘದ ರೈತರು ನಮ್ಮ ಮಾನ ಹೋಯ್ತು. ಹಂಗಾಗಿ ನಾವು ಹಗಲಿರುಳು ಸಹ ನಿಮ್ಮ ಜೊತೆಲಿ ಇರ್ತೀನಿ. ಇನ್ನೂ ಒಂದ್ಸರಿ ಒತ್ತಿ ಹೇಳ್ತೀನಿ, ಉಳಿಯಾರ ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಯಾವುದೇ ಗುಂಡ ಬ್ಯಾಂಕ್ ಫೈನಾನ್ಸ್ಗಳಿಗೆ ಎದುರ್ಕೊ ನಾವು ಪೊಲೀಸರಿಗೆ ಹೇಳ್ತೀವಿ, ನಾವು SP ತನೂ ಮಾತಾಡ್ತೀವಿ. ಇದುವರೆಗೂ ಹಿಂದಿನಿಂದಲೇ ಹೇಳ್ಕೊಂಡ್ ಬಂದಿದ್ದೀವಿ, ನಮ್ಮ ಆಸ್ತಿ ನಮ್ಮ ವಗೇರುಗಳನ್ನ ಹಾಳಾಗಕ್ಕೆ ನಾವು ಬಿಡೋದಿಲ್ಲ, ಪ್ರಾಣ ಕಳೆಯೋದಕ್ಕೆ ಅವಕಾಶ ಇಲ್ಲ. ಮೊಳಕಾಲಿದ್ದ ಕೆಳಗೆ ಚಚ್ಚಿ ಹಾಕಾದನ್ನು ನಮ್ಮ ಮಾನ ನಮ್ಮ ಆಸ್ತಿ ಉಳಿಸೋಣಕ್ಕೆ ಅವಕಾಶ ಇದೆ. ಅಲ್ಲಿಗೆ ಅವಕಾಶ ಕೊಡ್ದಂಗೆ ಪೊಲೀಸ್ ಮಹಾನಿರ್ದೇಶಕರು ಬೆಂಗಳೂರು ಅವರು ಇಡೀ ರಾಜ್ಯದ ಎಲ್ಲ ಸ್ಟೇಷನ್ಗಳಿಗೂ ಮುಕ್ತವಾಗಿ ಅವಕಾಶ ಕೊಡಬೇಕು. ಎಲ್ಲಿ ದಂಧೆ ನಡೀತಿದೆಯೋ, ದಂಧೆಕೋರು ಎಲ್ಲಿ ಅವ್ರ ಅಟ್ಟಾಸ ಅವ್ರನ್ನೆಲ್ಲ ತಗೊಂಬಂದು ಮೂಳೆ ಮುರಿದು ಹೊಳಿಕಾಕ್ರಿ. ಅವ್ರಿಗೆ ಕಾನೂನಾತ್ಮಕವಾಗಿ ವ್ಯವಹಾರ ಮಾಡ್ತಾ ಇದ್ದಾರೋ ಬುದ್ಧಿ ಹೇಳ್ರಿ ಅವರಿಗೆ. ನೋಟಿಸ್ ಕಳ್ಸ ಅವ್ರ ಮಂತಕ್ಕೆ ಹೋಗಕ್ಕೆ ಅವಕಾಶ ಇಲ್ಲ ಅಂತ, ಇಲ್ಲ ಕಾನೂನು ಬಾಹಿರವಾಗಿ ನಡೀತಿದ್ರೆ ಅವ್ರು ಜೈಲಿಗೆ ಹಾಕ್ರಿ ಅನ್ನತಕ್ಕಂಥ ಮಾತನ್ನ ಖಡಕ್ಕಾಗೆ ಇಡೀ ರಾಜ್ಯದ ಪೊಲೀಸ್ ವರಿಷ್ಠಾಧಿಕಾರಿಗಳವರಿಗೆ ಈ ಮಾತನ್ನ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ. ಬಲೋ ಭಾರತ್ ಮಾತಾ ಕಿ! ಕರ್ನಾಟಕ
ನಂಜುಂಡಸ್ವಾಮಿ ಅವರಿಗೆ, ಭಾರತ್ ಮಾತಾ ಕಿ.
ಫೈನಾನ್ಸ್ ದಂಧೆಕೋರರಿಗೆ, ಪೊಲೀಸ್ ದಂಧೆ ಫೈನಾನ್ಸ್ ದಂಧೆಕೋರರಿಗೆ, ಬ್ಯಾಂಕ್ ಅಧಿಕಾರಿಗಳಿಗೆ, ಬ್ಯಾಂಕ್ ಅಧಿಕಾರಿಗಳಿಗೆ ಬೋಲೋ ಭಾರತ್ ಮಾತಾ ಕಿ!
ಅಲ್ಲಿಂದ ಕೈ ಹಾಕಿ ಸರ್.
ಈ ದಿನ ರೈತ ಸಂಘದವರು ಏನು ಬಂದು ಈ ಮನವಿ ನೀಡಿರ್ತಾರೋ ಅದ್ರ ಬಗ್ಗೆ ನಾವು ಹಳ್ಳಿಗಳಿಗೆ ಬೀಟ್ಗೆ ಹೋದಾಗ ಅವ್ರಿಗೆ ಯಾರೇ ಫೈನಾನ್ಸ್ ಬಗ್ಗೆ ಆಗಲಿ, ಇನ್ನೊಂದು ಸಾಲ ತಗೊಂಡಿರೋ ಬಗ್ಗೆ ಹೆದರ್ಕೊಂಡು ಊರು ಬಿಡೋದಾಗಲಿ ಮತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹಳ್ಳಿಗಳಲ್ಲಿ ಜನಗಳಿಗೆ ಧೈರ್ಯ ತುಂಬಿ ಇದು ಮಾಡ್ತೀವಿ. ಮತ್ತು ಈ ಏನು ಇದು ಕೊಟ್ಟಿದ್ದಾರೋ ನಮ್ಮ ಮೇಲಧಿಕಾರಿಗಳಿಗೆ ಕಳಿಸ್ಕೊಡ್ತೀವಿ.